ಒಂದು ವರ್ಷದಿಂದ ಇದುವರೆಗೂ ಈ ಕಸ ತೆಗ್ದಿಲ್ಲ. ವರ್ಷ ಏನಾದ್ರೂ ಅವ್ರಿಗೆ ಜ್ವರ ಏನಾದ್ರು ಬಂದ್ರೆ ಯಾರು ನೋಡಲ್ಲ ಬಂದು.
ಕೆಟ್ಟವ್ರು ಆಯಿತು. PDOಗೆ ಏನಾದರೂ ಇದ್ರ ಬಗ್ಗೆ ಗಮನ ಸೆಳೆದ್ರಾ?
ಕಾಂಕ್ರೀಟ್ ಹಾಕ್ತೀವಿ ಹಾಕ್ತೀವಿ ಅಂತಂದು ಆ ಥರ ಮಾಡಿದ್ರು ಹೊರ್ಟೋದ್ರು.
ನೀರೆಲ್ಲ ಬಂದು ಇಲ್ಲೇ ನಿಂತ್ಕೊಂತೈತೆ. ಮಳೆ ಬಂತಂದ್ರೆ ಫುಲ್ ತುಂಬೋಗ್ಬಿಡ್ತೈತೆ.
DT ಪೌಡ್ರೆಲ್ಲ ಹಾಕ್ತಾರಾ ಇದಕ್ಕೆ?
ಏನೂ ಇಲ್ಲ.
ಎಂತದು ಹಾಕಲ್ಲ.
ಯಾವ ಥರ ನಾವು ಓಡಾಡಬೇಕು, ಯಾವ ಥರ ನಮ್ಮ ಮನೆಗಳ ಹತ್ರ ಓಡಾಡಬೇಕು, ಯಾವ ಥರ ಈ ಥರ ಏನು ಸುಮ್ಮನೆ ಮಾಡಿರೋದವರು.
ಮನೆಯಲ್ಲಿ 3 ಜನ ಚಿಕ್ಕ ಮಕ್ಳು ಬೇರೆ ಇದಾರೆ.
ಮಾತಾಡ್ದಿರೋರು ಮಾತ್ರ ಒಳ್ಳೋರು.
ಚರಂಡಿ ಎಲ್ಲ ಸೊಳ್ಳೆಗಳೆಲ್ಲ ಬರುತ್ತೆ.
ಅದೇ ಸರಿನಾ ಸರಿ ಇಲ್ಲ ಅಂತ ಅವರೇ ನೋಡಲಿ.
ಹ್ಞೂ
ಹಾಂ, ಯಾರು ಮಾತಾಡಿದ್ರೆ ಅವರೇ ಕೆಟ್ಟೋರು ಅಲ್ವಾ?
ಹ್ಞೂ ನೀವು ಗಮನಕ್ಕೆ ತಂದ್ರೆ ಯಾರಿಗಾದರೂ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರಿಗೆ?
ಯಾರು.
ಗೊರಮಡಗು ಗ್ರಾಮದಲ್ಲಿ ಚರಂಡಿ ಅವ್ಯವಸ್ಥೆ, ಮೂಲಭೂತ ಸೌಲಭ್ಯವಿಲ್ಲದ ಹೋರಾಟದಲ್ಲಿ ದಲಿತರು. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರಮಡಗು ಗ್ರಾಮದ ಸೈಟ್ಗಳಲ್ಲಿ ಚರಂಡಿ ಅವ್ಯವಸ್ಥೆ ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿದೆ. ಮುಂದಕ್ಕೆ ಸಾಗಲು ಚರಂಡಿಯನ್ನು ಅವೈಜ್ಞಾನಿಕವಾಗಿ ಮಾಡಿರುವುದೇ ಈ ಸಮಸ್ಯೆಗೆ ಕಾರಣವಾಗಿದ್ದು, ಇದರಿಂದ ಸಾಂಕ್ರಾಮಿಕ ರೋಗಗಳಿಗೆ ಆಹ್ವಾನ ನೀಡುವಂತಾಗಿದೆ. ಡೆಂಗಿ ಜ್ವರ, ಚಿಕನ್ಗುನ್ಯಾ ಮತ್ತು ಇತರ ಸಾಂಕ್ರಾಮಿಕ ರೋಗಗಳ ಹರಡುವ ಅಪಾಯ ಬಹುತೇಕ ಖಚಿತವಾಗಿದೆ. ಈ ಕುರಿತಾಗಿ ಗ್ರಾಮದ ನಿವಾಸಿ ನೇತ್ರಾವತಿ ಆಕ್ರೋಶ ವ್ಯಕ್ತಪಡಿಸುತ್ತಾ, ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಕೇಳಿದಾಗ ಕೇಳಿದವರ ಮೇಲೆ ನಿಷ್ಠುರವಾಗುತ್ತಿದ್ದಾರೆ. ಸುಮಾರು ಒಂದು ವರ್ಷದಿಂದ ಈ ಚರಂಡಿಯನ್ನು ಕ್ಲೀನ್ ಮಾಡಿಲ್ಲ. ನಮ್ಮ ಮನೆಯ ತುದಿಯಲ್ಲಿ ನೀರು ನಿಲ್ಲುತ್ತಿರುವುದರಿಂದ ಮನೆಗೂ ಹಾನಿಯಾಗುತ್ತಿದೆ. ರೋಗ ರುಜಿನಗಳು ಬರುತ್ತಿವೆ. ನಾವು ದಲಿತರು ಎಂಬ ಕಾರಣಕ್ಕೆ ಈ ರೀತಿ ವರ್ತನೆ ತೋರುತ್ತಿದ್ದಾರೆ. ಇದೇ ಗ್ರಾಮದ ಸವರ್ಣೀಯರ ಮನೆಗಳ ಮುಂದೆ ಈ ರೀತಿ ಗಲೀಜು ಎಲ್ಲಾದರೂ ಇದೆ ಎಂದು ನೀವು ನೋಡಿ ಎಂದು ಬೇಸರ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಇನ್ನೊಬ್ಬ ಗ್ರಾಮಸ್ಥೆ ಗಂಗಮ್ಮ, ನಮ್ಮ ಮನೆಯ ಪಕ್ಕದಲ್ಲಿ ಚರಂಡಿ ಮಾಡಿದ್ದು ತಿಂಗಳು ಕಳೆದರೂ ಇನ್ನೂ ಪೂರ್ಣಗೊಂಡಿಲ್ಲ. ಓಡಾಡಲು ತುಂಬಾ ಅನಾನುಕೂಲ ಆಗುತ್ತಿದೆ. ಊರಿನಲ್ಲಿ ಬೇರೆ ಕಡೆ ಚರಂಡಿ ವ್ಯವಸ್ಥೆ ಮಾಡಿ ಮನೆಗಳಿಗೆ ಸಂಪರ್ಕ ಕಲ್ಪಿಸುವ ದೃಷ್ಟಿಯಿಂದ ಚರಂಡಿ ಮೇಲೆ ಡಾಂಬರೀಕರಣ ಮಾಡಿದ್ದಾರೆ. ನಮ್ಮ ಮನೆಯ ಮುಂದೆ ಮಾತ್ರ ನಿರ್ಲಕ್ಷ್ಯ ಯಾಕೆ ಎಂಬ ಪ್ರಶ್ನೆ ಎಸೆದು ಪಂಚಾಯಿತಿ ಸದಸ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪಂಚಾಯಿತಿ ಚುನಾವಣೆಯಲ್ಲಿ ಜನರು ಭರವಸೆಗಳಿಂದ ಪ್ರೇರಿತವಾಗಿ ಮತ ಹಾಕಿದರು. ಅದನ್ನು ತಪ್ಪಾಗಿ ಬಳಸಿಕೊಂಡು ತಮ್ಮ ಹಕ್ಕನ್ನು ಕೇಳುವ ಅವಕಾಶವನ್ನೇ ಕಳೆದುಕೊಂಡಂತೆ ಆಗುತ್ತಿದೆ. ಆದರೂ ಜನಸಾಮಾನ್ಯರ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಹೊಣೆಗಾರಿಕೆಯನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮೀರಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ಚುನಾವಣೆಗಳಲ್ಲಿ ರಾಜಕಾರಣಿಗಳಿಗೆ ಬಹಿಷ್ಕಾರ ಘೋಷಿಸಲು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಯಾವ ಥರ ಇದೆ ಅಂತ ಹೇಳಿದ್ರೆ ಅಭಿವೃದ್ಧಿ ಶೂನ್ಯ ಅನ್ನೋದಕ್ಕೆ ಇನ್ನೇನು ಬೇಕು? ಪಾಪ ಸಾರ್ವಜನಿಕರು ಕ್ವಶನ್ ಮಾಡಿದ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾರಂತೆ, ಅವ್ರನ್ನ ನಿಷ್ಠೂರ ಮಾಡ್ತಾರಂತೆ. ಇನ್ನೇನು ಗೆದ್ದಿರೋ ಅಂಥ ಗ್ರಾಮ ಪಂಚಾಯತಿ ಸದಸ್ಯರು ನಿಮ್ಮನ್ನು ಇನ್ನೇನು ಆಯ್ಕೆ ಮಾಡ್ಕೊಂಡಿರೋದು? ಆಯ್ಕೆ ಮಾಡ್ಕೊಂಡ್ಮೇಲೆ ಅವರ ಒಂದು ಸರ್ವಿಸ್ ಕೊಡಲೇಬೇಕಲ್ವ ನೀವು? ನೋಡಿ, ಇಲ್ಲಿ ಕಂಪ್ಲೀಟ್ ಇಲ್ಲಿ ಮುಚ್ಚೋಗ್ಬಿಟ್ಟಿದೆ. ಇಲ್ಲಿ ಕಂಪ್ಲೀಟ್ ಹೋಗಲ್ಲ, ತುಂಬಿ ತುಳುಕ್ತಾ ಇದೆ. ಪಾಪ ಚಿಕ್ಕ ಚಿಕ್ಕ ಮಕ್ಕಳು, ಡೆಂಗಿ ಅದು ಇದು ಬಂದರೆ ಇವ್ರಿಗೆ ಯಾರು ತೋರಿಸೋರು ಬಡವ್ರಿಗೆ? ಅದರಿಂದ ಇದನ್ನು ಸಮಸ್ಯೆ ಇತ್ಯರ್ಥ ಪಡಿಸ್ಬೇಕಂತೇಳಿ ನಾವು ಸಹ ಮಾಧ್ಯಮದ ಮುಖಾಂತರ ತಮ್ಮ ಗಮನಕ್ಕೆ ಸೆಳೀತಾ ಇದ್ದೀವಿ. ಮಾನ್ಯ PDOಗಳಾದಂಥ ಕೊತ್ತನೂರು ಪಂಚಾಯತಿ ಸೆಕ್ರೆಟರಿ PDOಗಳು, ದಯವಿಟ್ಟು ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡಿ. ನೋಡಿ, ಎಲ್ಲ ಪುಟ್ಟ ಪುಟ್ಟ ಮಕ್ಕಳು, ಇವ್ರಿಗೆಲ್ಲ ಏನಾಗೋದು ಹೆಚ್ಚು ಕಡಿಮೆ ಆದರೆ ಡೆಂಗ್ಯೂ, ಚಿಕನ್ ಗುನ್ಯ ಅದು ಇದು ಬಂದರೆ.
ಗ್ರಾಮ ಪಂಚಾಯತಿಯಲ್ಲಿ ಹಲವಾರು ಯೋಜನೆಗಳು ಬಂದ್ರೂ ಅನುದಾನಗಳ ಕೊರತೆ ಅಂತ ಹೇಳ್ತಾರೆ. ನೋಡಿ, ಜನವಸತಿ ಪ್ರದೇಶಗಳಲ್ಲಿ ಚರಂಡಿಗಳಲ್ಲಿ ತುಂಬಿ ತುಳುಕುತ್ತಿರುವಂಥ ಕಸಕಡ್ಡಿಗಳು, ಸಾಂಕ್ರಾಮಿಕ ರೋಗಗಳು ಹರಡಿದ್ರೆ ಇನ್ನೇನಾಗುತ್ತೆ ಹೇಳಿ. ಸುಮಾರು ಮನೆಗಳು ಇಲ್ಲಿ ಪಾಪ ವಾಸ ಮಾಡೋ ಅಂಥವ್ರಿಗೆ ಈ ಕಸದ ಒಂದು ವಾಸನೆಯಲ್ಲಿ ದುರ್ವಾಸನೆ ಇಲ್ಲಿ ಬೀಳ್ತಾ ಇರುವಂಥ ಕಸಕ್ಕೆ ಯಾವುದೇ ರೀತಿ ಕಾಯಿಲೆಗಳಿಗೆ ಡೆಂಗಿ ಜ್ವರಗಳು, ಚಿಕನ್ ಗುನ್ಯಗಳು ಯಾಕೆ ಬರೋಲ್ಲ ಹೇಳಿ? ಪ್ರತಿ ಮನೆ ಹತ್ರನೂ ಚರಂಡಿ ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಯೋಜನೆಗಳಲ್ಲಿ ಇದೊಂದಾಗಿರುತ್ತೆ. ನೋಡಿ, ಇಲ್ಲಿಗೆ ಬಂದು ಮುಂದೆ ಹೋಗೋದಕ್ಕೆ ಚರಂಡಿನೇ ಗತಿ ಇಲ್ಲ. ಸರ್ಕಾರದಲ್ಲಿ ಹಲವಾರು ಹಣ ದುರುಪಯೋಗ ಮಾಡ್ತಾರೆ. ಮತ್ತು ಇಲ್ಲೆಲ್ಲ ಮಾಡಿದ್ದಾರೆ ನೋಡಿ, ಆ ಲಾಸ್ಟಿಂದ ನೋಡಿ, ಆ ಮನೆಗಳಿಂದ ಬರುವಂಥ ಕಸ ಕಡ್ಡಿ ನೀರು ಮತ್ತು ಈ ಗಲೀಜು ಇದೆಲ್ಲ ಬಂದು ಸಂಗ್ರಹ ಆಗಿ ಚರಂಡಿ ಆಲ್ರೆಡಿ ತುಂಬೋಗ್ಬಿಟ್ಟಿದೆ. ತುಂಬೋಗಿ ಲಾಸ್ಟ್ಗೆ ನೀರು ಎಲ್ಲೋಗುತ್ತೆ ಅಂತ ಹೇಳಿದ್ರೆ ನೋಡಿ, ತೋರಿಸ್ತೀವಿ. ಈ ನೀರು ಎಲ್ಲಿ ಹೋಗಲ್ಲ, ಇಲ್ಲೇ ಕುಂಟೆ ಆಗುತ್ತೆ. ಈ ಕುಂಟೆ ಆಗಿ ಪಾಪ ಈ ಜನಗಳು ಇಲ್ಲಿ ಸಾಯಬೇಕು. ಇಲ್ಲಿ ಡೆಂಗ್ಯೂ, ಚಿಕನ್ ಗುನ್ಯ ಜ್ವರಗಳು ಬರೋದಕ್ಕೆ ಇದು ನೇರವಾಗಿ ಕಾರಣ ಅಂತ ಹೇಳ್ಬೋದು.
ಅಲ್ಲ,
ಮತ್ತು ಇಲ್ಲೊಂದು ಚರಂಡಿ ಮಾಡಿದ್ದಾರೆ, ಈ ಸಂಪರ್ಕ ಚರಂಡಿ ಮಾಡಿದ್ದಾರೆ, ಓಕೆ, ಒಳ್ಳೆಯದೇ, ಅದನ್ನು ಖುಷಿ ಪಡೋಣ.
ಈ ಕಡೆಯಿಂದ ಆ ಕಡೆಗೆ ಹಂಗೆ ಹೋಗ್ಬೇಕು, ಅವ್ರಿಗೂ ಮಾತಾಡೋಣ.
ಈಗ ಚರಂಡಿ ಮಾಡಿದಾರಲ್ಲ, ಸೈಡ್ಗಳಲ್ಲಿ ಮಣ್ಣು ಹಾಕಿದಾರಾ? ಇದ್ದಾರೆ. ಈ ಚರಂಡಿಗೆ ಸೈಡ್ಗಳಲ್ಲಿ ಮಣ್ಣು ಹಾಕಿ ಏನೋ ಭದ್ರಪಡಿಸಿ ಪಾಪ ಅವರು ಮನೆಗಳಿಗೆ
ಮಣ್ಣು ಹಾಕಿಲ್ಲ, ಯಾವುದು ಹಾಕಿಲ್ಲ, ಸುಮ್ಮನೆ ಬಂದು ಮಾಡಿಬಿಟ್ಟು ಹೊರಟೋಗವ್ರು ಅಷ್ಟೇ.
ಒಂದು ಕಲ್ಲು ಹಾಕಿ ವ್ಯವಸ್ಥೆ ಮಾಡಿ ಏನೇ ಇಲ್ಲ, ಕಾಟಾಚಾರಕ್ಕೆ ಮಾಡಿರೋಂಥ ಕೆಲಸಗಳು ಅಂತೇಳಿ ಈ ಸಾರ್ವಜನಿಕರು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ.
ಹಾಂ ಕಾಣಿಸ್ತಾ ಇದ್ದೀವಿ, ನಾವೇ ಬಂದು ಕೇಳ್ತೀವಿ. ಹಾಂ, ಅವ್ರಿಗೇನು ಕಣ್ಣಿಲ್ವಾ ನೋಡಿ ತೋರ್ಸೋದು.
ಗ್ರಾಮ ಪಂಚಾಯತಿ ಸದಸ್ಯರಿಗೆ ಈ ಥರ ಕಳಪೆ ಮಾಡಿ ಹೋಗಿದಾರಲ್ಲ ಕೆಲಸಗಳು, ಏನು ಹೇಳ್ತೀರಿ?
ಏನು ಹೇಳ್ತೀರಿ? ಅವ್ರು ಮಾಡಿರೋದು ಸರಿನಾ ಸರಿ ಇಲ್ಲ ಅಂತ ಅವರೇ ನೋಡಲಿ.
ಹ್ಞೂ
ಹಾಂ, ಯಾವ ಥರ ನಾವು ಓಡಾಡಬೇಕು, ಯಾವ ಥರ ನಮ್ಮ ಮನೆಗಳ ಹತ್ರ ಓಡಾಡಬೇಕು, ಯಾವ ಥರ ಈ ಥರ ಏನು ಸುಮ್ಮನೆ ಮಾಡಿರೋದವರು?
ಹ್ಞೂ
ಹಾಂ, ಮಾಡೋರಲ್ಲ, ಅದಕ್ಕೇನಾದ್ರು ಬಂದೋಬಸ್ತ್ ಮಾಡಿರಾ?
ಹ್ಞೂ
ಕೆಳಗೆ ಮಾತ್ರ ಹಂಗೆ ಮಾಡವ್ರೆ, ಇಲ್ಲಿ ಮಾತ್ರ ಹಿಂಗೆ ಮಾಡೋರಲ್ಲ, ಇದನ್ನ ಕೇಳೋರು ಯಾರು ಇಲ್ವಾ?
ಹ್ಞೂ
ಹಾಂ,
ಏನು ಗಮನಕ್ಕೆ ತಂದ್ರೆ ಯಾರಿಗಾದರೂ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರಿಗೆ?
ಯಾರು ಮಾತಾಡಿದ್ರೆ ಅವರೇ ಕೆಟ್ಟೋರು ಅಲ್ವಾ?
ಹ್ಞೂ ಕೆಟ್ಟವ್ರು ಆಯಿತು. PDOಗೆ ಏನಾದರೂ ಇದ್ರ ಬಗ್ಗೆ ಗಮನ ಸೆಳೆದ್ರಾ?
ಹಾಂ, ಯಾರು ಹೇಳೋರು? ಯಾರು
ಅರ್ಜಿ ಕೊಡಿದ್ರ ಏನಾದರೂ ಈ ಥರ ಸಮಸ್ಯೆಗಳು ಬಂದು?
ಕೇಳೋರು ಯಾರು ಬೇಕಾಗಿಲ್ಲ. ಹಾಂ, ಯಾರು ಮಾತಾಡಿದ್ರೆ ಅವ್ರು ಕೆಟ್ಟೋರು, ಮಾತಾಡ್ದಿರೋರು ಮಾತ್ರ ಒಳ್ಳೋರು.
ಹ್ಞೂ ಹ್ಞೂ
ಹೇಳಪ್ಪ.
ನನ್ನ ಹೆಸರು ನೇತ್ರಾವತಿ, ಇದೇ ನಮ್ಮನೆ. ಚರಂಡಿ ಮಾಡಿದ್ದಾರೆ, ನೀರ್ ಮಾತ್ರ ಮುಂದಕ್ಕೆ ಹೋಗಲ್ಲ. ಆ ಲಾಸ್ಟಿಂದ ನೀರೆಲ್ಲ ಬಂದು ಇಲ್ಲೇ ನಿಂತ್ಕೊಂತೈತೆ. ಮಳೆ ಬಂತಂದ್ರೆ ಫುಲ್ಲು ತುಂಬೋಗ್ಬಿಡ್ತೈತೆ. ಕಸ ಎಲ್ಲ ಒಯ್ಕೊಂಬಂದು ಇಲ್ಲೇ ನಿಂತ್ಕೊಂತೈತೆ. ಮನೆಯಲ್ಲಿ 3 ಜನ ಚಿಕ್ಕ ಮಕ್ಳು ಬೇರೆ ಇದಾರೆ. ಏನಾದ್ರೂ ಅವ್ರಿಗೆ ಜ್ವರ ಏನಾದ್ರೂ ಬಂದ್ರೆ ಯಾರು ನೋಡಲ್ಲ ಬಂದು. ಅಟ್ಲೀಸ್ಟ್ ಇದನ್ನಾದ್ರೂ ಕ್ಲೀನ್ ಮಾಡ್ಬೇಕಲ್ಲಣ್ಣ. ಇದನ್ ಅದಕ್ಕಾದ್ರೂ ಕನೆಕ್ಟ್ ಕೊಡ್ರಿ, ಅಲ್ಲಿಂದ ಅಲ್ಲಿ ಮುಂದೆ ನೀರ್ ಹೋಗಕ್ ಪಾಸ್ ಮಾಡ್ರಿ ಅಂದ್ರೆ ಒಬ್ರು ತಲೆ ಕೆಡ್ಸ್ಕೊಳಲ್ಲ. ಸಾಲದಿದ್ದಕ್ಕೆ ಅಲ್ಲಿ ಗುಣಿಗಳು ಬೇರೆ ಮಾಡಿ ಬಿಟ್ಬಿಟ್ಟು ಹೊರ್ಟೋಗವ್ರೆ. ಕಸ ಆದ್ರೂ ತೆಗೆದ್ರೆ ಅಟ್ಲೀಸ್ಟ್ ನೀಟಾಗಿ ಅದು ಇರ್ತೈತೆ. ಕಸನೂ ತೆಗಿಯಲ್ಲ, ಯಾರು ಬಂದು ಇಲ್ಲಿ ಮಾತಾಡೋದಿಲ್ಲ. ಯಾರನ್ನಾದ್ರೂ ಕೇಳಿದ್ರೆ ಅವ್ರ ದೃಷ್ಟಿಯಲ್ಲಿ ನಾವು ಕೆಟ್ಟೋರಾಗ್ ಹೋಗ್ತೀವಿ ಅಲ್ಲ. ಯಾರಾದ್ರೂ ಸ್ಪಂದಿಸಿದ್ರೆ ಅಲ್ಲ ಇದಕ್ ಸ್ವಲ್ಪ.
ಇರೋದೆಲ್ಲಾರು ಜನಗಳೇ ಇಲ್ಲಿ.
ಎಷ್ಟು ದಿನಗಳಿಂದ ಈ ಸಮಸ್ಯೆ ಇದೆ?
ಸುಮಾರು ನಾವು ಬಂದು ವರ್ಷ ಆಯ್ತು ನಾವ್ ಇಲ್ಲಿ ಹೊಸ ಮನೆಗೆ ಬಂದು.
ಸುಮಾರು ದಿನಗಳು,
ವರ್ಷದಿಂದ ಇದುವರೆಗೂ ಇಲ್ಲಿ ಕಸ ತೆಗ್ದಿಲ್ಲ,
ವರ್ಷ
ಹ್ಞೂ
ಯಾರು ತೆಗ್ದಿಲ್ಲ.
ಅಂತಲ್ಲ, ತುಂಬಾ ವರ್ಷದಿಂದ ಇದಾವೆ ಇಲ್ಲಿ. ಸ್ವಲ್ಪ ಕ್ಲೀನ್ ಮಾಡಿಸಿ ನೋಡಿ, ಚರಂಡಿ ಎಲ್ಲ ಸೊಳ್ಳೆಗಳೆಲ್ಲ ಬರುತ್ತೆ. ನಂಗೂ ಸ್ವಲ್ಪ ಜ್ವರ ಎಲ್ಲ ಬಂದಿತ್ತು.
ತುಂಬಾ ಸೊಳ್ಳೆಗಳು ಮನೆಯಲ್ಲಂತೂ ಕುತ್ಕೊಳಕ್ಕಾಗಲ್ಲ. ಫ್ಯಾನ್ ಇಲ್ಲ ಅಂತಂದ್ರೆ ನಿದ್ದೆ ಮಾಡಕ್ಕೂ ಆಗಲ್ಲ.
ಹ್ಞೂ
ಮನೇಲೆಲ್ಲ ಸಣ್ಣ ಸಣ್ಣ ಮಕ್ಳಿದಾರೆ, ಅವ್ರಿಗೇನಾದ್ರೂ ಕಾಯಿಲೆಗಳು ಬಂದ್ರೆ ಯಾರು ಬಂದು ನೋಡಲ್ಲ. ಅಟ್ಲೀಸ್ಟ್ ಇದನ್ನಾದ್ರೂ ಕ್ಲೀನ್ ಮಾಡಿ ಅದ್ರ ಮುಚ್ಚೋ ವ್ಯವಸ್ಥೆನಾದ್ರೂ ಮಾಡ್ಬೇಕು ಅವರು, ಗೌರ್ಮೆಂಟ್ ಅವರು.
ಇದು DT powder ಎಲ್ಲ ಹಾಕ್ತಾರಾ ಇದಕ್ಕೆ?
ಎಂತದು
ಏನೂ
ಇಲ್ಲ, ಏನು
ಹಾಕಲ್ಲ.
ಇಲ್ಲ.
ಹಾಕಲ್ಲ, ಸುಮ್ಮನೆ
ಹಾಂ.
DT powder ಅಲ್ಲ, ಅಟ್ಲೀಸ್ಟ್ ಬಂದು ಸಹ ಏನೈತೆ ಸಮಸ್ಯೆ ಅಂತ ಬಂದ್ ಕೇಳೋರು ಇಲ್ಲ.
ಆ ಕಡೆಯಿಂದ ಬರುತ್ತೆ
ಹ್ಞೂ
ಒಂದ್ ಸ್ವಲ್ಪ. ಆಮೇಲೆ ಬರ್ಲೇ ಇಲ್ಲ, ಏನು ಮಾಡೇ ಇಲ್ಲ.
ಮುಂದೆ ಇಲ್ಲಿ ಹೋಗಕ್ ನೀರು ಹೋಗಕ್ ದಾರಿ ಮಾಡಿರಾ?
ನೀರ್ ಹೋಗೋಕ್ಕೂ ದಾರಿ ಇಲ್ಲ. ಅದಕ್ಕೆ ಕನೆಕ್ಷನ್ ಮಾಡ್ರಿ ಅಂದ್ರೆ ಮಾಡ್ತೀರಿ ಮಾಡ್ತೀರಿ ಅಂತ ಹೇಳ್ತಾನೆ ಅವರು, ಒಬ್ರು ಮಾಡಲ್ಲ. ಸಾಲ್ದಿದ್ದಕ್ಕೆ ಅಲ್ಲೇನೋ ಗುಣಿಗೆ ಬೇರೆ ಬಿಟ್ಟೋಗೋರೆ. ಆ ಗಾಡಿಗಳು ಹೋಗೋದಕ್ಕೆ ಎಷ್ಟು ಪಾಪ, ಎಷ್ಟು ಬಾಧೆ ಬೀಳ್ತಾರೆ. ರಾತ್ರಿ ಹೊತ್ತು
ಮಳೆ
ಅಯ್ಯೋ ಬಾಧೆ ಅಂದ್ರೆ
ತೋಟ
ಬಂದ್ರೆ ಸಹ ಹೋಗಕ್ಕೂ ಆಗಲ್ಲ.
ಹೋಗಮ್ಮ, ನಮ್ಮ ಗಾಡಿ ಹೋಗಕ್ಕೆ ಬಾಧೆ ಇಲ್ಲ.
ಹ್ಞೂ ಎಷ್ಟು ಮನೆಗಳಿದೆ ಈ ಚರಂಡಿಗೆ ಈ ಕಡೆ?
ಒಂದು 10-15 ಮನೆಗಳಿದಾವೆ.
ಮನೆಗೆ ಕನೆಕ್ಟ್.
ಎಲ್ಲರಿಗೂ ಇದೇ ಸಮಸ್ಯೆನೇನಾ?
ಹಾ, ಎಲ್ಲಾರ್ಗು ಇದೆ ಸಮಸ್ಯೆ.
ಆ ಡೆಡ್ ಎಂಡ್ ಇಂದ ಹಿಡ್ದು ಫುಲ್ಲು ಗಿಡಗಳು ಅವೇನೇನೆಲ್ಲ ಬೆಳ್ಕೊಂಡವೆ.
ಹಾಂ ಹಾಂ ಹಾಂ.
ನೀರಂತೂ ಬಂದು ಇಲ್ಲೆಲ್ಲ ನಿಂತ್ಕೊಂತಿತ್ತು. ಮಳೆ ಬಂತು ಅಂದ್ರೆ
ಗ್ರಾಮ ಪಂಚಾಯತಿ PDOಗೆ ಏನಾದರೂ ಈ ಸಮಸ್ಯೆ ಬಗ್ಗೆ ಗಮನ ಸೆಳೆದ್ರ ನೀವು?
ಇಲ್ಲ ಇಲ್ಲ
ಏನಿಲ್ಲ.
ನಮ್ಗೆ ಏನಿಲ್ಲ.
ಇಲ್ಲ, ಅವ್ರು ಬಂದೇ ಇಲ್ಲ, ನಾವು ಹೇಳೇ ಇಲ್ಲ.
ಸದಸ್ಯರಿಗೆ ಹೇಳಿದ್ದೀರಾ? ಯಾರಾದರೂ ಊರಲ್ಲಿದೆ ಅವ್ರಿಗೆ ಹೇಳಿದ್ದೀರಾ?
ಅವ್ರಿಗೆ ಹೇಳಿದ್ರು ಸಹ ಏನ್ ಪ್ರಾಬ್ಲಮ್ ಇಲ್ಲ, ಬಂದು ಏನ್ ಕ್ಲೀನ್ ಮಾಡಲ್ಲ, ಸುಮ್ನೆ ಬಂದ್ ನೋಡ್ಕೊಂಡ್ ಹೋಗ್ತಾರೆ ಅಷ್ಟೇ.
ಯಾರು ತಲೆಗೆ ಹಾಕಂತ
ಆ
ಹಾಂ
ಇಲ್ಲ ಅಲ್ವಾ
ತರದ್
ಕೇಳ್ದಾಗ
ಊರಾಗ್ನವ್ರು?
ಹಾಂ.
ಮಾಡ್ಕೊಡ್ತೀವಿ ಅಂತಾರ,
ಏನು ಮಾಡಲ್ಲ ಅವ್ರು.
ಹಾಂ
ಬರೋದಿಲ್ಲ, ಮಾಡೋರು ಇಲ್ಲ.
ಈಗ ಚುನಾವಣೆ ಟೈಮಲ್ಲಿ ಮತ ಕೇಳ್ತಾರಲ್ಲ, ಆಗ ನೀವೇನೋ ಇಂಥವೆಲ್ಲ ಹೇಳ್ಬೇಕು, ಈ ಥರ ಸಮಸ್ಯೆಗಳು.
ಎಲ್ಲ ಹೇಳ್ತೀವಿ, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ,
ಹಾಂ,
ಹ್ಞೂ
ಆದ್ಮೇಲೆ ಯಾರು ಬರಲ್ಲ.
ಬರ್ತಾರ, ಮಾಡ್ತಾರ, ಹೋಗ್ತಾರ. ಇವಾಗ ಅದ್ರ ಕಾಂಕ್ರೀಟ್ ಹಾಕ್ತೀವಿ ಹಾಕ್ತೀವಿ ಅಂತಂದು ಆ ಥರ ಮಾಡಿದ್ರು ಹೊರ್ಟೋದ್ರು.
ಹ್ಞೂ
ಮಳೆ ಬಂದ್ರೆ ಫುಲ್ಲು ಇದೆ, ಏನು ಆಗಲ್ಲ, ಫುಲ್ಲು ಇದೆಲ್ಲ.
ಬೇರೆ ಕಡೆ ನಮ್ಮ ಹೇಳ್ಬೇಕು ಅಂತಂದ್ರೆ ನಮ್ಮ ದಲಿತರು ಸ್ವಲ್ಪ ಹಂಗೆ ಹಂಗೆ ಇರೋರು ಯಾರ್ಯಾರು ಇದಾರೋ ಅವ್ರ ಮನೆಗಳ ಹತ್ರನೇ ಈ ತರ ಪ್ರಾಬ್ಲಮ್ ಇರೋದು. ಬೇರೆ ಅದರ್ ಕ್ಯಾಸ್ಟ್ ಹೇಳೋದು ಬೇಕಾಗಿಲ್ಲ ನಾನು. ಬೇರೆ ಕಡೆ ಹೋದ್ರೆ ಊರಲ್ಲಿ ಅರ್ಧ ಭಾಗದಷ್ಟು ನೀಟ್ನೆಸ್ ಐತೆ ನಾನು ಕಂಡ ಪ್ರಕಾರ.
ಹ್ಞೂ.
ಅಂತಿಂತ ಮನೆಗಳ ಹತ್ರ ಇದೇ ಸಮಸ್ಯೆನೆ.
ಈಗ ಸಮಸ್ಯೆ ಇದ್ದಾಗ ನೀವು ಸಮಸ್ಯೆನ ಹೇಳಿ, ಯಾರಿಗೂ ಭಯ ಪಡಬೇಡಿ.
ಅದನ್ನ ಪರಿಗಣನೆ ತಗೋಬೇಕು.
ಯಾಕಂತ ಹೇಳಿದ್ರೆ ಇದು ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಹಕ್ಕಿದು.
ಭಯ ಯಾರಿಗೂ ಪಡಲ್ಲ. ಫಸ್ಟ್ ಇಲ್ಲಿ ಅಧಿಕಾರಿಗಳು ಯಾರಾದ್ರೂ ಬಂದು ನಿಂತ್ಕೋಬೇಕು. ಹಾ,
ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕಾಗಿರೋಂಥ ಕರ್ತವ್ಯ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಇದೆ, ಅಧಿಕಾರಿಗಳಿಗೂ ಇದೆ. ನೀವು ಯಾರಿಗೂ ಭಯ ಪಡಬೇಡಿ, ಹಿಂಜರಿಕೆ ಆಗಬೇಡಿ.
ಯಾರು ಮಾತಾಡಿದ್ರು ಅವ್ರು
ಸಮಸ್ಯೆ ಇರೋವ್ರನ್ನ
ಭಯ ಅನ್ನೋದು ಯಾರಿಗೂ ಪಡೆಯಲ್ಲ. ಇದು ಕೇಳ್ಬೇಕಾಗಿರೋದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ ಕೂಡ.
ಹಾಂ ಎಸ್, ಮೂಲಭೂತ ಸೌಕರ್ಯಗಳು ಕಲ್ಪಿಸ್ಕೊಡ್ಬೇಕು ನಿಮಗೆ.
ಬರ್ಬೇಕು ಅಧಿಕಾರಿಗಳು ಬಂದು ನಿಂತ್ಕೋಬೇಕಲ್ವಾ? ಹೌದು.
ಅವರು ನಾವು ನಿಷ್ಠುರ ಮಾಡ್ತೀವಿ, ಅವ್ರೇನೋ ಮಾಡ್ತಾರೆ ಅಂತೇಳಿ ನೀವೆಲ್ಲಿ ಭಯ ಪಡಬೇಡಿ. ಯಾಕಂತೇಳಿ ಸಮಸ್ಯೆ ಇದೆ.
ದೇವಸ್ಥಾನದ
ಭಯ ಅಂತ ಏನಿಲ್ಲ.
ಹತ್ರ ಚರಂಡಿಗಳು ಮಾಡಿದ್ದಾರೆ, ಅದಕ್ಕೆ ಮುಚ್ಚೋ ವ್ಯವಸ್ಥೆನೂ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ಅಲ್ಲಿ ಒಂದು ಮನೆ ಇದೆ, ನಾವು ನೋಡಿದೀವಿ, ಮುಚ್ಚೋ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಮುಚ್ಚೋ ವ್ಯವಸ್ಥೆ ಇಲ್ಲ. ಅಕಸ್ಮಾತ್ ಆಗಿ ಚಿಕ್ಕ ಮಕ್ಳು ರಾತ್ರಿಯಲ್ಲಿ ಬಂದು ಬಿದ್ದೋದ್ರೆ ಕೇಳೋರು ಇಲ್ಲ.
ಹ್ಞೂ
ಅಲ್ಲಿ ದೊಡ್ಡ ದೊಡ್ಡವ್ರವ್ರೆ, ಅದಕ್ಕೆಲ್ಲ ಬಂದ್ ಮಾಡವ್ರೆ.
ಫಸ್ಟ್ ಇದ್ರ ಮುಚ್ಚೋ ವ್ಯವಸ್ಥೆನೂ ಮಾಡ್ಬೇಕು, ಅದಕ್ಕೆ ಕ್ಲೀನು ಮಾಡ್ಬೇಕು.
ಇಲ್ಲೆಲ್ಲ ಬಡವ್ರವ್ರೆ, ಇಲ್ಲಿ ಮಾತಾಡೋರು ಯಾರು ಇಲ್ಲ, ಅದಕ್ಕೆ
ವಯಸ್ಸಾದವರು ಆ ರೋಡಲ್ಲಿ ಓಡಾಡ್ತಾ
ಹ್ಞೂ.
ಬಿಟ್ಟವ್ರೆ ಅಷ್ಟೇ.
ಇರ್ತಾರೆ, ಅಕಸ್ಮಾತ್ ಯಾರಾದ್ರೂ ಬಿದ್ದೋದ್ರೆ ಕೇಳೋರ್ ಗತಿ ಇರಲ್ಲ.
ಈಗ ಗಂಗಮ್ಮ, ಹೊಸ ಚರಂಡಿಗಳಾಯ್ತಲ್ಲ, ಅದಕ್ಕೆ ನಿಮ್ಮ ಮನೆಗೆ ಹಾದು ಹೋಗೋದಕ್ಕೆ ಆ ಚರಂಡಿಗೆ ಏನಾದರೂ ವ್ಯವಸ್ಥೆ ಮಾಡಿದಾರಾ ಮುಚ್ಚೋದಕ್ಕೆ?
ಹ್ಞೂ, ಯಾವುದೂ ಇಲ್ಲಪ್ಪ.
ಆಮೇಲೆ ಮತ್ತೆ ಬೇರೆ ಕಡೆ ಏನಾದರೂ ಮಾಡಿದ ಕಡೆ ಅವ್ರಿಗೆ ವ್ಯವಸ್ಥೆ ಮಾಡಿದಾರ?
ಮಾಡವ್ರೆ, ಆ ಕಡೆ ಕೆಳಗಡೆ ಎಲ್ಲ ಮಾಡವ್ರೆ.
ಅದ್ರ ಮುಚ್ಚಿ ಇಲ್ಲ, ಮಣ್ಣು ಒಡೆಸಿಲ್ಲ.
ಸ್ವಲ್ಪ ಕಾಲಾವಕಾಶ ಕೊಡಬೇಕೇನೋ ಅವ್ರಿಗೆ, ಸ್ವಲ್ಪ ದಿನ ಕಾಲಾವಕಾಶ ಕೊಡಬೇಕೇನೋ.
ಕೇಳ್ತಾ ಇದ್ರೆ ಹಾಂ ಎಷ್ಟು ದಿನ?
ಎಷ್ಟು ದಿನ ಅಂತ ಕಾಲಾವಕಾಶ ಮಾಡೋದು?
ಇವಾಗ ಎಷ್ಟು ಸುಮಾರು 2 ತಿಂಗಳಾಯ್ತಾ?
ಹ್ಞೂ
2 ತಿಂಗಳಿಂದ ನಾವು ಓಡಾಡೋಕೆ ಎಷ್ಟು ಬಾಧೆ ಆಗೈತೆ ಗೊತ್ತಾ?
ಹ್ಞೂ
ಯಾರನ್ನ ಎಷ್ಟು ಸತಿ ಕೇಳ್ತೀಯ?
ಹ್ಞೂ
ಅವನ್ನೇ ಹೋಗಿ ಕೇಳಿದ್ದೀನಿ, ಮುಂಜಾನೆ ಹೋಗಿ ಕೇಳಿದ್ದೀನಿ, ಮಾಡ್ತೀವಮ್ಮ ಮಾಡ್ತೀವಿ. ಯಾವಾಗ ಮಾಡೋದು?
ಅಲ್ಲ, ನೀವು ಅಧಿಕಾರಿಗಳಿಗೆ ಹೇಳ್ಬೇಕು, ಸೆಕ್ರೆಟ್ರಿ PDO ಇರ್ತಾರೆ, ಅವರು
ಓ, ಇನ್ನು ನಾವು ಅಲ್ಲಿಗೆ ಹೋಗ್ಬೇಕು.
ಅರ್ಜಿ ಕೊಡಬೇಕು.
ನಾನೊಬ್ಳೇ ಬೇಕಾಗಿರೋದು ನಾನು ಓಡಾಡಕ್ಕೆ. ಗಾಡಿಗಳು ಯಾವ ಥರ ಓಡಾಡ್ಬೇಕು ಅನ್ನೋದು ಕೇಳೋರೇ ಇಲ್ಲ, ಯಾರಿಗೂ ಕಣ್ಣೇ ಕಾಣ್ತಾ ಇಲ್ಲ.